Hi guys, welcome to your channel. ಇವತ್ತಿನ ರೆಸಿಪಿ ಬಂದುಬಿಟ್ಟು ಚಿಕನ್ ಸುಕ್ಕಾ ಫ್ರೈ. ಇದು ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಆದರೂ ಟ್ರೈ ಮಾಡಿ ನೀವು, ಅಷ್ಟು ಚೆನ್ನಾಗಿರುತ್ತೆ. ಮೊದಲನೇದಾಗಿ ಒಂದು ಬಾಣಲಿಯಲ್ಲಿ ಎಣ್ಣೆ ಸ್ವಲ್ಪ ಜಾಸ್ತಿ ಇಟ್ಕೋಬೇಕಂದ್ರೆ ನಾವು ಈರುಳ್ಳಿ ಸಣ್ಣದಾಗಿ ಉದ್ದುದ್ದ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿನ ನಾವು ನೀಟಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಈ ಫ್ರೈಗೆ ಈರುಳ್ಳಿನೇ ಹೈಲೈಟು ನಮಗೆ, ಅದರಿಂದನೇ ಟೇಸ್ಟ್ ಬರುತ್ತೆ. ಸ್ವಲ್ಪ ಫ್ರೈ ಮಾಡೋವಾಗ ಸ್ವಲ್ಪ ಒಂದು ಚಿಟಿಕೆಯಷ್ಟು ಸಾಲ್ಟ್ ಹಾಕ್ಕೊಂಡ್ರೆ ಸ್ವಲ್ಪ ಬೇಗನೆ ಫ್ರೈ ಆಗುತ್ತೆ, ಕಲರ್ ಚೇಂಜ್ ಆಗುತ್ತೆ. ನೋಡಿ, ಇನ್ನು ಸ್ವಲ್ಪ ಹೊತ್ತು, ಇನ್ನು ಸ್ವಲ್ಪ ಕಲರ್ ಬಂದರೆ ಸಾಕು, ಜಾಸ್ತಿ ಬಾಡಿಸ್ಬಾರ್ದು, ಚೆನ್ನಾಗಿರೋದಿಲ್ಲ. ನೋಡಿ, ಈ ಕಲರ್ ಬಂದಿದೆ, ಸಾಕು. ನಾವು ಎಣ್ಣೆಯಿಂದ ತೆಗಿಬೇಕಾದ್ರೇ ಇನ್ನೂ ಸ್ವಲ್ಪ ಬಿಸಿ ಇರುತ್ತಲ್ಲ, ಆ ಬಿಸಿಗೆ ಇನ್ನೂ ಸ್ವಲ್ಪ ಬಣ್ಣ ಚೇಂಜ್ ಆಗಿಬಿಡುತ್ತೆ. ಇವಾಗೆಲ್ಲ ಗ್ಯಾಸ್ ಆಫ್ ಮಾಡಿಬಿಟ್ಟು ಒಂದು ಬಟ್ಲಿಗೆ ಸಪ್ರೇಟಾಗಿ ಎತ್ಕೊಬಿಡೋಣ. ಇದಕ್ಕೆ ಮಸಾಲೆ ಬೇರೆ ಏನೂ ಹಾಕ್ತಾಯಿಲ್ಲ, ಬರೀ ನಾವು ಇದು ಮ್ಯಾಗ್ನೆಟ್ ಮಾಡಿಕೊಂಡು ಮಾಡೋಂಥ ರೆಸಿಪಿ. ನೋಡಿ, ನಾನು ಲೆಗ್ ಪೀಸನ್ನು ಹಾಕ್ಸಿದ್ದೀನಿ. ನೀವು ಬೇಕಂದರೆ ಪೀಸಸ್ ಚಿಕ್ಕದಾಗಿ ಮಾಡಿಕೊಂಡ್ರೆ ಮಸಾಲೆ ಚೆನ್ನಾಗಿ ಹಿಡಿಯುತ್ತೆ, ಚೆನ್ನಾಗಿರುತ್ತೆ. ಇಲ್ಲಾಂದರೆ ಲೆಗ್ ಪೀಸ್ ಇಷ್ಟಪಡೋರು ಲೆಗ್ ಪೀಸ್ ಹಾಕಿಸ್ಕೋಬೋದು. ಇದಕ್ಕೆ ಮಸಾಲೆ ಅಂತ ಹೇಳೋದ್ನಲ್ಲ, ಬಾಡಿಸ್ಕೊಡೋ ಇರೋವಂಥ ಈರುಳ್ಳಿ ಫುಲ್ಲು ನಾವು ಫ್ರೈ ಮಾಡ್ಕೊಂಡಿರೋವಂಥ ಈರುಳ್ಳಿ ಫುಲ್ ಹಾಕ್ಬಿಡಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಜಾಸ್ತಿನೇ ಹಿಡಿಯುತ್ತೆ ಇದಕ್ಕೆ ಫ್ರೈಗೆ. ಒಂದು ಟೀ ಸ್ಪೂನ್, ದೊಡ್ಡ ಟೀ ಸ್ಪೂನಷ್ಟು ಧನಿಯಾ ಪೌಡ್ರು, ಇದು ಬ್ಲ್ಯಾಕ್ ಪೆಪ್ಪರ್ ಪೌಡ್ರು ನಾನು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ, ನಾವು ಸ್ವಲ್ಪ ಸ್ಪೈಸ್ ತಿಂತೀವಿ. ಅದಕ್ಕೆ ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕಿಬಿಟ್ಟು ಗರಂ ಮಸಾಲ ಒಂದು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ, ಅಚ್ಚ ಖಾರದ ಪುಡಿ ರುಚಿಗೆ ಅಂದರೆ ಖಾರ ಎಷ್ಟು ತಿನ್ನೋಕ್ಕಾಗುತ್ತೋ ಅಷ್ಟು. ಯಾಕಂದರೆ ಇದಕ್ಕೆ ನಾವು ಹಸಿಮೆಣ್ಸಿನ್ಕಾಯಿ ಹಾಕೋದಿಲ್ಲ, ಅಚ್ಚ ಖಾರದ ಪುಡಿಯಿಂದನೇ. ಮೇನು ಅಚ್ಚ ಖಾರದ ಪುಡಿ, ಕಾಳು ಮೆಣಸಿನ ಪೌಡ್ರು, ಪೆಪ್ಪರ್ ಪೌಡ್ರೇ ಜಾಸ್ತಿ ಸ್ಪೈಸ್ ಕೊಡೋದು ಇದಕ್ಕೆ. ಈ ಥರ ಸ್ಪೈಸಿ ಸ್ಪೈಸಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಎಲ್ಲ ಪೀಸಸ್ ಕಿಡಿಯೋವರೆಗೂ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮ್ಯಾಗ್ನೇಟ್ ಮಾಡ್ಕೊಂಡಿದ್ದೀವಿ ನೋಡಿ. ಇದಕ್ಕೆ 1 ಅವರು ಮ್ಯಾಗ್ನೇಟ್ ಮಾಡಿ ಇಟ್ಬಿಟ್ರೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೋಡಿ, ನಾವು ಫ್ರೈ ಮಾಡ್ಕೊಂಡಿರೋಂಥ ಬಾಣಲಿಯಲ್ಲೇ ಪ್ಯಾನಲ್ಲೇ ಎಣ್ಣೆ ಸ್ವಲ್ಪ ತೆಗೆದುಬಿಟ್ಟು ಒಂದೆರಡು ಟೀ ಸ್ಪೂನ್ ಅಷ್ಟು ಎಣ್ಣೆ ಸಾಕು, ಜಾಸ್ತಿ ಬೇಡ. ಯಾಕಂದರೆ ಈರುಳ್ಳಿ ಫ್ರೈ ಮಾಡ್ಕೋಬೇಕಾದ್ರೆ ಅದರಲ್ಲೇ ತುಂಬ ಎಣ್ಣೆ ಅದರಲ್ಲೇ ಇರುತ್ತೆ. ಎಣ್ಣೆ ಹಾಕಿದ್ರೂ ಓಕೆ, ಎಣ್ಣೆ ಹಾಕಿಲ್ಲ ಅಂದರೂ ಇದು ಇನ್ನೊಂದು ಮೆಥಡಲ್ಲಿ ಮಾಡ್ಬೋದು. ಎಣ್ಣೆ ಹಾಕ್ದೇ ಇವಾಗ ಮ್ಯಾಗ್ನೇಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದೇ ಪ್ಯಾನಲ್ಲಿ ಹಿಂಗೆ ಹಾಕ್ಬಿಟ್ಟು ಸಿಮ್ಮಲ್ಲಿ ಇಟ್ಬಿಟ್ರೆ ಸಾಕು. ಲೋ ಫ್ಲೇಮಲ್ಲೇ ಮಾಡಬೇಕು, ಜಾಸ್ತಿ ಉರಿ ಇಡಬಾರ್ದು ಇದಕ್ಕೆ. ಇವಾಗ ನೋಡಿ, ಇವಾಗೆಲ್ಲ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಟೊಮೊಟೊ ಏನೂ ಹಾಕೋದಿಲ್ಲ. ಇದಕ್ಕೆ ಲಾಸ್ಟಲ್ಲಿ ಒಂದೆರಡು ಐಟಮ್ ಅಷ್ಟೇ ಯೂಸ್ ಮಾಡ್ತೀವಿ. ಅದು ಏನು ಅಂತ ಹೇಳ್ತೀನಿ, ಲಾಸ್ಟ್ವರೆಗೂ ನೋಡಿ. ನೀಟಾಗಿ ಮಿಕ್ಸ್ ಮಾಡಿದ್ಮೇಲೆ ಈ ರೀತಿ ಲಿಡ್ನ ಕ್ಲೋಸ್ ಮಾಡಿಬಿಡೋಣ. ಇದಕ್ಕೆ ನೀರೆಲ್ಲ ಹಾಕೋದಿಲ್ಲ, ಆ ಚಿಕನ್ನಲ್ಲಿರೋ ನೀರಲ್ಲೇ ಚೆನ್ನಾಗಿ ಬೇಯುತ್ತೆ. ಅದಕ್ಕೆ ನಾನು ಹೇಳಿದ್ದು ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಸಿಮ್ಮಲ್ಲಿಟ್ಟು ಬೇಯಿಸಬೇಕು ಅಂತ. ಉರಿ ಜಾಸ್ತಿ ಇಡಬಾರ್ದು ಇದಕ್ಕೆ. ನೋಡಿ ಎಷ್ಟೊಂದು ನೀರು ಬಂದಿದೆ, ನಾನು ನೀರೇ ಹಾಕಿಲ್ಲ, ತುಂಬ ನೀರು ಬಂದಿದೆ ನೋಡಿ. ಇನ್ನೊಂದೆರಡು ನಿಮಿಷ ಅಷ್ಟೇ. ಇವಾಗ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ನೋಡಿ ಆಗಿದೆ. ಇವಾಗ ನಾನು ಫೈನಲ್ ಟಚ್ ಬಂದುಬಿಟ್ಟು ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಹಾಕ್ತಾಯಿದ್ದೀನಿ. ಬೇರೆ ಏನೂ ಹಾಕಿಲ್ಲ ಇದಕ್ಕೆ, ಟೊಮೊಟೊ ಹಣ್ಣು ಏನೂ ಸೇರಿಸಿಲ್ಲ. ಹಿಂಗೇ ಉಪ್ಪು ಖಾರ ಅಷ್ಟೇ ಮ್ಯಾಗ್ನೇಟ್ ಮಾಡಿಬಿಟ್ಟು ತುಂಬಾ ಚೆನ್ನಾಗಿರುತ್ತೆ. ಇವಾಗೆಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇದು ಸೈಡ್ ಡಿಶ್ಶಾಗಿ ತಿನ್ಬೋದು, ಇಲ್ಲಾಂದರೆ ಬಗಾರ ರೈಸ್, ಇದು ಜೀರಾ ರೈಸ್ ಮಾಡಿಕೊಂಡು ತುಂಬ ಚೆನ್ನಾಗಿರುತ್ತೆ. ಡ್ರೈಯಾಗಿ ತಿನ್ನೋರು ಇಷ್ಟಪಡೋರು ತುಂಬ ಚೆನ್ನಾಗಿರುತ್ತೆ ಇದು. ನೀರು ಆ್ಯಡ್ ಮಾಡಬಾರ್ದು. ಸ್ವಲ್ಪ ಒಂದು ನಿಂಬೆಹಣ್ಣು ರಸ ಹಾಕ್ತಾಯಿದ್ದೀನಿ ನಾನು, ಫೈನಲಾಗಿ ಹಾಕ್ತಾಯಿದ್ದೀನಿ ನೋಡಿ. ಯಾಕಂದರೆ ಟೊಮೊಟೊ ಹಾಕಿಲ್ವಲ್ಲ, ಸ್ವಲ್ಪ ನಿಂಬೆ ರಸ ಹಾಕಿದ್ದೀನಿ. ನಾವು ಸ್ವಲ್ಪ ಸ್ಪೈಸ್ ಜಾಸ್ತಿ ತಿಂತೀವಿ, ಸ್ಪೈಸ್ ಕಡಿಮೆ ತಿನ್ನೋರು ಇದಕ್ಕೆ ಪೆಪ್ಪರ್ ಪೌಡ್ರ್ ಕಡಿಮೆ ಮಾಡ್ಕೋಬೇಕು, ಇನ್ನೊಂದು ಖಾರದ ಪುಡಿ ಕಡಿಮೆ ಹಾಕ್ಕೊಳ್ಳಿ. ನೋಡಿ ರೆಡಿಯಾಗಿದೆ ಚಿಕನ್ ಸುಕ್ಕ ಫ್ರೈ. ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ, ನೀವೇ ಕಮೆಂಟ್ ಮಾಡ್ತೀರ, ಅಷ್ಟು ಚೆನ್ನಾಗಿರುತ್ತೆ ಇದು. ಒಂಥರ ಡಿಫ್ರೆಂಟಾಗಿ ತುಂಬಾ ಚೆನ್ನಾಗಿದೆ ಇದು. ಹೈಲೈಟ್ ಬಂದುಬಿಟ್ಟು ನಾವು ಈರುಳ್ಳಿ ಫ್ರೈ ಮಾಡ್ಕೊಂಡು ಹಾಕಿದ್ದೀವಲ್ಲ, ಅದೇ ಇದಕ್ಕೆ ಒಳ್ಳೆ ಫ್ಲೇವರ್ ಕೊಡೋದು, ಅದೇ ಹೈಲೈಟು. ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡೋರಾದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ನನಗೆ ಕಮೆಂಟ್ ಮಾಡಿ.